Shravana ಮಾಸದ ಶುಕ್ಲ ಪಕ್ಷದ ಪಂಚಮಿಯನ್ನು ನಾಗರ ಪಂಚಮಿಯಾಗಿ ಆಚರಿಸಲಾಗುತ್ತೆ. ನಾಗರ ಪಂಚಮಿಯ ಹಿನ್ನೆಲೆಯನ್ನ ಈ ವಿಡಿಯೋದಲ್ಲಿ ನೋಡೋಣ. ದ್ವಾಪರ ಯುಗ ಮುಗಿದು ಕಲಿಯುಗ ಪ್ರಾರಂಭವಾಗುವ ಸಮಯ. ಅಭಿಮನ್ಯುವಿನ ಪುತ್ರ ಮಹಾರಾಜ parikshith ಒಮ್ಮೆ ಬೇಟೆಗಾಗಿ ಕಾಡಿಗೆ ಹೋಗ್ತಾನೆ. ಕಾಡಿನಲ್ಲಿ ಬಹಳ ಹೊತ್ತು ಅಲೆದು ದಣಿದು ಒಂದು ಆಶ್ರಮಕ್ಕೆ ಬರ್ತಾನೆ. ಅಲ್ಲಿ ಮಹರ್ಷಿ ಶಮೀಕರು ಧ್ಯಾನದಲ್ಲಿ ನಿರತರಾಗಿರ್ತಾರೆ. ಅಲ್ಲಿಗೆ ಬಂದ parikshith ಮಹಾರಾಜ ಶಮೀಕರ ಬಳಿ ನೀರನ್ನ ಕೇಳ್ತಾನೆ. ಶಮೀಕರು ಧ್ಯಾನದಲ್ಲಿ ನಿರತರಾದದ್ದರಿಂದ ಯಾವುದೇ ಪ್ರತಿಕ್ರಿಯೆ ನೀಡೋದಿಲ್ಲ. ಆಗ ಕೋಪಗೊಂಡ parikshith ಮಹಾರಾಜ ಅಲ್ಲಿಯೇ ಬಿದ್ದ ಸತ್ತ ಹಾವನ್ನು ಶಮೀಕರ ಕುತ್ತಿಗೆಗೆ ಹಾಕಿ ಹೊರಟೋಗ್ತಾನೆ. ಸ್ವಲ್ಪ ಸಮಯದ ನಂತರ shamika ಮಹರ್ಷಿಯ ಪುತ್ರ shrungi ಅಲ್ಲಿಗೆ ಬರ್ತಾನೆ. ತನ್ನ ತಂದೆಯ ಕತ್ತಿನಲ್ಲಿದ್ದ ಸತ್ತ ಹಾವನ್ನ ನೋಡಿ ಆಘಾತಗೊಳ್ತಾನೆ. ನಂತರ ತನ್ನ ದಿವ್ಯ ದೃಷ್ಟಿಯಿಂದ ನಡೆದ ಘಟನೆಯನ್ನ ತಿಳಿದು ಇನ್ನು 7 ದಿನಗಳಲ್ಲಿ parikshith ಮಹಾರಾಜ ಸರ್ಪ ಕಚ್ಚಿ ಸಾಯಲಿ ಅಂತ ಶಾಪ ನೀಡ್ತಾನೆ. ನಂತರ ನಾಗರಾಜ takshaka ಒಂದು ಹಣ್ಣಿನಲ್ಲಿ ಹುಳದ ರೂಪವನ್ನು ತಾಳಿ ಸೇರ್ಕೊಳ್ತಾನೆ. parikshith ಮಹಾರಾಜ ಆ ಹಣ್ಣನ್ನು ಸೇವಿಸುವ ಸಮಯದಲ್ಲಿ takshaka ಪರೀಕ್ಷಿತನನ್ನ ಕಚ್ಚಿ ಸಾಯಿಸ್ತಾನೆ. ಇದನ್ನು ತಿಳಿದ ಪರೀಕ್ಷಿತನ ಪುತ್ರ ಜನಮೇಜಯ ಇಡೀ ನಾಗಕುಲವನ್ನೇ ನಾಶ ಮಾಡ್ತೀನಿ ಅಂತ ಪ್ರತಿಜ್ಞೆ ಮಾಡಿ ಸರ್ಪಸತ್ರಯಾಗವನ್ನ ಮಾಡ್ತಾನೆ. ನಾಗರಾಜ takshaka ಹೆದರಿ ದೇವರಾಜ Indra ನ ಆಶ್ರಯವನ್ನ ಪಡಿತಾನೆ. ಸರ್ಪಸತ್ರಯಾಗದ ಪ್ರಭಾವಕ್ಕೆ ಜಗತ್ತಿನ ಎಲ್ಲ ನಾಗಗಳು ಯಜ್ಞಕುಂಡದಲ್ಲಿ ಬೀಳೋದಕ್ಕೆ ಶುರುವಾಗತ್ತೆ. ದೇವರಾಜ Indra ನ ಕುತ್ತಿಗೆಗೆ ಬಿಗಿಯಾಗಿ ಸುತ್ತಕೊಳ್ತಾನೆ. ಆದರೆ ಯಾಗದ ಪ್ರಭಾವ Indra ನ ಸಮೇತ ತಕ್ಷಕನನ್ನ ಯಾಗಕ್ಕೆ ಎಳೆಯಲಾರಂಭಿಸತ್ತೆ. ಇದರಿಂದ ಹೆದರಿದ ದೇವತೆಗಳು ನಾಗದೇವತೆ ಮಾನಸಳ ಬಳಿ ಪ್ರಾರ್ಥಿಸ್ತಾರೆ. ಆಗ ದೇವಿ manasa ತನ್ನ ಪುತ್ರ ಬಾಲಬ್ರಹ್ಮಚಾರಿ ಆಸ್ತಿಕನನ್ನ ಜನಮೇಜಯನ ಆಸ್ಥಾನಕ್ಕೆ ಕಳಿಸ್ತಾಳೆ. ಯಜ್ಞದ ಸಮಯದಲ್ಲಿ ಬಂದ ಆಸ್ತಿಕನ ಸರ್ವಶಾಸ್ತ್ರಗಳ ಜ್ಞಾನಕ್ಕೆ ಮೆಚ್ಚಿ ಜನಮೇಜಯ ಏನು ಬೇಕಾದರೂ ವರ ಕೇಳು ಅಂತ ಹೇಳ್ತಾನೆ. ಆಗ ಬಾಲಕ astika ಕೂಡಲೇ ಯಜ್ಞವನ್ನ ನಿಲ್ಲಿಸಿ ನಾಗಕುಲವನ್ನ ಉಳಿಸುವಂತೆ ಪ್ರಾರ್ಥಿಸ್ತಾನೆ. ಇದರಿಂದ ನಾಗರಾಜ takshaka ಹಾಗೂ ದೇವೇಂದ್ರನ ಪ್ರಾಣ ಉಳಿಯುತ್ತೆ. ನಾಗಕುಲದ ನಾಶವನ್ನು ತಪ್ಪಿಸಿದ ಆ ಶುಭ ದಿನವನ್ನ ಅಂದಿನಿಂದ Nagara Panchami ಅಂತ ನಾಗದೇವರನ್ನ ಆರಾಧಿಸುವ ಹಬ್ಬವಾಗಿ ಇಂದಿಗೂ ಆಚರಿಸಲ್ಪಡುತ್ತಿದೆ.